ಇದೀಗ ಸುದ್ದಿಗಳ ವಿವರವನ್ನ ನೋಡೋಣ. ಮೊದಲನೇದಾಗಿ ನಿನ್ನೆ BK Hariprasad ರವರು ಏನು ಹೇಳಿಕೆಯನ್ನ ಕೊಟ್ಟಿದ್ರು, ಮತ್ತೆ ಗೋಧ್ರಾ ರೀತಿಯಲ್ಲಿ ಇದೀಗ ಗಲಭೆಗಳು ಆರಂಭವಾಗಬಹುದು, ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಒಂದ್ ರೀತಿ ಗಂಭೀರವಾದಂತಹ ಸ್ಫೋಟಕ ಮಾಹಿತಿಯನ್ನ ಅಥವಾ ಸುದ್ದಿಯನ್ನ ಅವರು ಹೇಳಿದ್ರು. ಮಾಧ್ಯಮಗಳ ಮುಂದೆ ಈ ರೀತಿ ಹೇಳಿದ ತಕ್ಷಣವೇ BJP ಗರು ಸಿಕ್ಕಾಪಟ್ಟೆ ಆಕ್ರೋಶಗೊಂಡು ಅವ್ರ ಮೇಲೆ ಮುಗಿ ಬೀಳ್ತಾ ಇದ್ದಾರೆ. ಒಬ್ಬರಾದ್ಮೇಲೆ ಒಬ್ರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದೀಗ ಅದೇ ಸಾಲಿನಲ್ಲಿ ಮತ್ತೊಬ್ಬ ಸಂಸದ ಆಡ್ ಆನ್ ಆಗಿದ್ದಾರೆ. ಸಂಸದ ಸಂಗಣ್ಣ ಕರಡಿ ಅನ್ನಂತವ್ರು BK Hariprasad ರವರಿಗೆ ಮಂಪರಿನ ಪರೀಕ್ಷೆ ಮಾಡಿಸಿ ಅಂತ ಹೇಳಿದ್ದಾರೆ. ಅಂದ್ರೆ ಆಲ್ಕೋಹಾಲ್ ಕುಡಿದ್ಮೇಲೆ ಅದೆಷ್ಟು ಮಟ್ಟಿಗೆ ಕುಡ್ದಿದ್ದಾರೆ ಅಥವಾ ಕುಡ್ದಿದ್ದಾರಾ ಇಲ್ವಾ ಅಂತ ಹೇಳಿ ಟೆಸ್ಟ್ ಮಾಡ್ತಾರೆ, ಅಂತಹ ಟೆಸ್ಟ್ ಅನ್ನ ಮಾಡಿಸಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಕುಡ್ಕೊಂಡು ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ ಅನ್ನುವಂಥದ್ದು ಅವರ ಆರೋಪ ಆಗಿತ್ತು. ಇದೀಗ ಸಂಗಣ್ಣ ಕರಡಿ ಅವರು ಹೇಳೋ ಪ್ರಕಾರ ಜನರ ಮನಸ್ಸಲ್ಲಿ ಅದೇನು ಇಲ್ಲದೇ ಇದ್ರು ಕೂಡ BK Hariprasad ರವರೇ ಅಂತಹ ಗಲಭೆಗಳಾಗ್ಲಿ ಅಂತ ಬಯಸ್ತಾ ಇದ್ದಾರೆ ಬಹುಶಃ, ಹಂಗಾಗಿ ಇಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗ ಸ್ವಲ್ಪ ಮಂಪರಿನ ಪರೀಕ್ಷೆ ಮಾಡಿಸಿ ಅಂತ ಗಂಭೀರವಾಗಿ ಟೀಕಿಸಿದ್ದಾರೆ. ಬನ್ನಿ ಹಾಗಾದ್ರೆ ಏನ್ ಹೇಳ್ತಾರೆ ಸಂಗಣ್ಣ ಕರಡಿ ಅವರು ನೋಡೋಣ.
Congress ಮುಖಂಡ BK Hariprasad ಅಂತವರು ಗಲಭೆಗೆ ಪ್ರಚೋದನೆ ನೀಡುವಂತಿದ್ದು, ಅವರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಎಂದು ಸಂಸದ ಸಂಗಣ್ಣ ಕರಡಿ ಒತ್ತಾಯಿಸಿದ್ದಾರೆ. ಕೊಪ್ಪಳದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಮಮಂದಿರ ಉದ್ಘಾಟನೆಗೆ ತೆರಳುವ ಕರಸೇವಕರಿಂದ ಮತ್ತೊಮ್ಮೆ ಗೋಧ್ರಾ ಮಾದರಿ ಗಲಭೆ ನಡೆಯಬಹುದು ಎಂಬ ಹರಿಪ್ರಸಾದ್ ಮಾತಿಗೆ ತಿರುಗೇಟು ನೀಡಿದ್ರು. ಹರಿಪ್ರಸಾದ್ ಅವರ ಭಾವನೆ ಏನಿದೆ ಎಂಬುದು ನನಗೆ ಗೊತ್ತಿಲ್ಲ. ಇಂತಹ ಹೇಳಿಕೆಗಳನ್ನ ಅಡ್ವಾನ್ಸ್ ಕೊಡುತ್ತಾರೆ ಎಂದ್ರೆ ಇದರ ಅರ್ಥ ಏನು ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಹೀಗೆ ಹೇಳುತ್ತಾರೆ ಅಂದ್ರೆ ಅವರಲ್ಲಿ ಇಂತಹ ಆಂತರಿಕ ಪ್ರಚೋದನ ಇರಬಹುದು, ಕೃತ್ಯ ಎಸಗಲು ಸಜ್ಜಾಗಿರಬಹುದು, ಇನ್ನು ಕೆಲವರಿಗೆ ಪ್ರಚೋದನೆ ನೀಡುವಂತಿರಬಹುದು. ಹಲವು ಬಾರಿ ಇಂತಹ ಹೇಳಿಕೆಗಳಿಂದಲೇ ಹಲವಾರು ಪ್ರಚೋದನೆಗೆ ಒಳಗಾಗುತ್ತಾರೆ. ಯಾರ ಮನಸ್ಸಿನಲ್ಲೂ ಇಲ್ಲದಿದ್ದರೂ ಕ್ರಿಯೇಟ್ ಆಗುತ್ತದೆ. ಇದರಿಂದ ಹರಿಪ್ರಸಾದ್ ಅವರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ರಾಮಮಂದಿರ ಉದ್ಘಾಟನೆ ದಿನ ಸರ್ಕಾರಿ ರಜೆ ನೀಡುವ ಒತ್ತಾಯಕ್ಕೆ ಪ್ರತಿಕ್ರಿಯಿಸಿದ ಅವರು, ಅಂತಹ ವಿಷಯಗಳನ್ನ ಪ್ರಧಾನಿ ಮತ್ತು ಗೃಹ ಸಚಿವರು ನಿರ್ಧಾರ ಮಾಡ್ತಾರೆ. ರಾಮ ಮಂದಿರ ನಿರ್ಮಾಣಕ್ಕೆ ದೇಣಿಗೆ ನೀಡಿದವರ ಬಗ್ಗೆ ಶಾಸಕ ಲಕ್ಷ್ಮಣ್ ಸವದಿ ಹೇಳಿಕೆ ಸರಿಯಿಲ್ಲ. ನಾನು ಕೊಟ್ಟಿರುವುದಕ್ಕೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಅವರನ್ನ ಕರೆಯದಿರುವುದು ದೇವಸ್ಥಾನದ ಕಮಿಟಿಗೆ ಬಿಟ್ಟಿದ್ದು. ದಾನಕ್ಕೆ ತನ್ನದೇ ಆದ ಪಾವಿತ್ರ್ಯತೆ ಇದೆ. ದಾನವನ್ನ ಕೈ ಮುಚ್ಚಿ ಕೊಡಬೇಕು. ಕೊಟ್ಟ ದಾನದ ಬಗ್ಗೆ ಕೇಳಬಾರದು ಅಥವಾ ಹೇಳಬಾರದು. ಇಷ್ಟನ್ನ ಮಾತ್ರ ಹೇಳಬಲ್ಲೆ ಎಂದರು. ಇನ್ನು ಸವದಿ ನನ್ನನ್ನ BJP ಗೆ ಕರೆತಂದವರು. ಅವರ ಬಗ್ಗೆ ನಾನು ಏನು ಮಾತನಾಡೋದಿಲ್ಲ. ಅದೇನೇ ಮಾತಾಡಿದ್ರು ಸರಿ ಅನ್ಸೋದಿಲ್ಲ. ಮುಂದೆ ಈ ರೀತಿಯ ಹೇಳಿಕೆ ಕೊಡಬಾರದು ಎಂದು ವಿನಂತಿ ಮಾಡ್ತೇನೆ ಅಷ್ಟೇ ಎಂದು ಹೇಳಿದ್ರು.